ಯಾವ್ರ ನಿಂದು?
ಜೀವ ತೆಗಿತಿಲ್ಲ ಇಬ್ರದು.
ಯಾವ್ರ ನಿಂದು? ಯಾವ್ರ ನಿಂದು? ಯಾವ್ರ? ಹಾ, ನೇದಲಿಗೆ ಗಲ್ಗಲಿ.
ಪ್ರಿಯ ವೀಕ್ಷಕರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಹುಶಃ ಮಠ ಮಾನ್ಯಗಳಿಗೆ ಕೊಟ್ಟಿರುವ ಬೆಲೆ ಇನ್ಯಾವುದಕ್ಕೂ ಇಲ್ಲ. ಯಾವುದೇ ಮಠವಿರಲಿ, ಅಲ್ಲಿನ ಪೀಠಾಧಿಪತಿಗಳು ಅಂದರೆ ಅವರನ್ನು ನಾವು ದೇವರ ರೂಪದಲ್ಲಿ ಕಾಣ್ತೀವಿ. ಇಂದಿಗೂ ಭಕ್ತಾದಿಗಳಿಗೆ ಈ ಸ್ವಾಮೀಜಿಗಳು ಅಥವಾ ಪೀಠಾಧಿಪತಿಗಳು ಕಣ್ಣಿಗೆ ಕಾಣುವ ದೇವರು ಕಣ್ರಿ. ಹಿಂದಿನ ಕಾಲದಲ್ಲಿ ಯಾವುದೇ ಸಮಸ್ಯೆಗಳು ಎದುರಾದಾಗ ಕೋರ್ಟ್ಗಿಂತ ಮೊದಲು ನಾವು ಭೇಟಿ ನೀಡ್ತಾ ಇದ್ದಿದ್ದು ಈ ಸ್ವಾಮೀಜಿಗಳ ಬಳಿಗೆ. ಅವರ ಮಾರ್ಗದರ್ಶನ ಮಾತುಗಳಿಂದಲೇ ಅನೇಕ ರೀತಿಯ ಸಮಸ್ಯೆಗಳು ಅನಾಯಾಸವಾಗಿ ಪರಿಹಾರಗೊಳ್ತಿದ್ವು. ಆದರೆ ಇತ್ತೀಚೆಗೆ ನಾವು ನೀವು ನೋಡ್ತಿರೋದೇನು, ನಾಚಿಕೆಗೇಡು ಅನ್ನುವಂತೆ ಕೆಲವು ಮಠದ ಮಠಾಧಿಪತಿಗಳು ಅಥವಾ ಸ್ವಾಮೀಜಿಗಳು ಹೆಣ್ಣಿನ ಸಹವಾಸ ಮಾಡಿಯೋ, ದುಡ್ಡಿನ ಆಸೆಗೆ ವಿಷಪ್ರಾಶನ, ಹನಿ ಟ್ರ್ಯಾಪ್ನಿಂದ ತಾನೇ ಆತ್ಮಹತ್ಯೆ, ಕುಡಿತದ ಚಟಕ್ಕೆ ದಾಸರಾಗಿರುವುದು, ಹೆಣ್ಣಿನ ಜೊತೆ ಸಂಘ ಮಾಡಿ ಕೋರ್ಟ್ ಮೆಟ್ಟಿಲೇರಿದ್ದು, ಹೀಗೆ ಸಮಾಜವನ್ನು ತಿದ್ದಿ ಸಮಾಜದ ಸ್ವಾಸ್ಥ್ಯ ಕಾಪಾಡಬೇಕಾದ ಇಂಥವರೇ ನೀಚ ಬುದ್ಧಿಯ ಕಡೆಗೆ ವಾಲಿದ್ರೆ ಈ ಸುಂದರ ಸಮಾಜದ ನಿರ್ಮಾಣ, ಮಠ ಹಾಗೂ ಮಠಾಧಿಪತಿಗಳ ಮೇಲೆ ನಂಬಿಕೆ ಹೇಗೆ ಬರೋಕ್ಕೆ ಸಾಧ್ಯ ಹೇಳಿ? ಇಂದಿಗೂ ನಮ್ಮಲ್ಲಿ ಅನೇಕ ಪೀಠಾಧಿಪತಿಗಳು ತನ್ನ ಜೀವವನ್ನೇ ಉತ್ತಮ ಕಾರ್ಯಗಳಿಗಾಗಿ ಮೀಸಲಿಟ್ಟು ಅದೃಶ್ಯರಾಗಿಲ್ವೇ? ನಡೆದಾಡುವ ದೇವರೆನಿಸಿಕೊಳ್ಳಲಿಲ್ವೇ? ಅವರೆಲ್ಲರ ಮಧ್ಯೆ ಇಂತಹ ನೀಚ ಜನ ನಿಜವಾಗಿಯೂ ಪೀಠಾಧಿಪತಿಗಳಾಗಲಿಕ್ಕೆ ಯೋಗ್ಯರೇ ಅನ್ನುವ ಪರಿಸ್ಥಿತಿ ಈಗ ಎದುರಾಗಿದೆ. ಸ್ನೇಹಿತರೆ, ನಾನು ಇಷ್ಟೆಲ್ಲ ಹೇಳೋಕೆ ಕಾರಣವಾಗಿದ್ದು ನಿನ್ನೆ ನಡೆದ ಆ ಒಂದು ಘಟನೆ. ಅದೇನೆಂದ್ರೆ, ಅಫ್ಜಲ್ಪುರ ತಾಲೂಕಿನ ಉಡಚಣ ಗ್ರಾಮದ ಶಂಕರಲಿಂಗೇಶ್ವರ ಸಂಸ್ಥಾನ ಹಿರೇಮಠದ ಶಾಂತಲಿಂಗ ಶಿವಾಚಾರ್ಯ ಎಂಬ ಪೀಠಾಧಿಪತಿ. ನನಗೆ ಇವನನ್ನ ಪೀಠಾಧಿಪತಿ ಅಂತ ಕರೀಲಿಕ್ಕೂ ನಾಚಿಕೆ ಆಗತ್ತೆ ಕಣ್ರಿ. ಕಂಠಪೂರ್ತಿ ಕುಡಿದು ಕಾರನ್ನ ಅಡ್ಡಾದಿಡ್ಡಿಯಾಗಿ ಚಲಾಯಿಸಿಕೊಂಡು ಬರ್ತಿದ್ದ. ಬಹುಶಃ ಸ್ವಾಮೀಜಿಯ ಗ್ರಹಚಾರ ಅವತ್ತು ಕೆಟ್ಟಿತ್ತೋ ಏನೋ. ಇವನು ಅಲ್ಲಿನ ಗ್ರಾಮಸ್ಥರ ಕೈಗೆ ಸಿಕ್ಕಿ ಹಾಕಿಕೊಂಡಿದ್ದಾನೆ. ತಕ್ಷಣ ಕಾರಿನ ಡೋರ್ ತೆಗೆದು ಹೊರಗೆಳೆದು ನೋಡಿದ್ರೆ ಪೀಠಾಧಿಪತಿ ಕಚ್ಚೆ ಹರಿದ ಸ್ಥಿತಿಯಲ್ಲಿ ಒಳ ಉಡುಪುಗಳು ಕಾಣುವಂತೆ ನಶೆಯಲ್ಲಿ ತೇಲಾಡ್ತಿದ್ನಂತೆ. ಇಷ್ಟೆಲ್ಲ ಆಗಿದ್ದು ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ. ಅವನನ್ನು ನೋಡಿದ್ರೆ ಎಲ್ಲೋ ಜನ ಸರಿಯಾಗಿ ತದಕಿದ್ರೇನೋ ಅನ್ನುವಂತಿತ್ತು. ಆದರೆ ಅವನ ಪುಣ್ಯ, ಅಂಥದ್ದೇನೋ ಅಲ್ಲಿ ನಡೆದಿರಲಿಲ್ಲ. ಆರಂಭದಲ್ಲಿ ಜನ ನೀನ್ ಯಾರು ಅಂತ ವಿಚಾರಿಸಿದಾಗ ಪುಟ್ಟ ಮಕ್ಕಳಂತೆ ಸುಳ್ಳು ಹೆಸರು ಹೇಳಿ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ನಂತೆ. ಅದೇ ವೇಳೆ ತನ್ನೂರು ಅಂದ್ರೆ ಉಡಚಣ ಗ್ರಾಮದ ಜನರಿಗೆ ಈ ವಿಷಯ ತಿಳಿದು ಅಲ್ಲಿಗೆ ಓಡೋಡಿ ಬಂದಿದ್ದಾರೆ. ಸ್ವಾಮೀಜಿಯ ಅವ್ಯವಸ್ಥೆ ನೋಡಿ ಅವರೂ ಸಹ ಛೀ ಥೂ ಅಂತ ಅಂದಿದ್ರಂತೆ. ಕಪಟ ನಾಲಾಯಕ್ ದರಿದ್ರ ಸ್ವಾಮೀಜಿಗೆ ಹಿಡಿಶಾಪ ಹಾಕಿದ್ರಂತೆ. ನಂತರ ಅಲ್ಲಿನ ಗ್ರಾಮಸ್ಥರೊಂದಿಗೆ ಚರ್ಚಿಸಿ ಪೂರ್ತಿ ವಿವರಗಳನ್ನು ತಿಳಿಸಿ 22,000 ರೂಪಾಯಿ ದಂಡ ಕಟ್ಟಿ ಮಠಕ್ಕೆ ಕರೆತಂದಿದ್ದಾರೆ.
ಅದಕ್ಕೆ ಹೇಳೋದು ಮಾಡಿದ್ದುಣ್ಣೋ ಮಹಾರಾಯ ಅಂತ. ಮಠಕ್ಕೆ ಬಂದವನೇ ಆರಂಭದಲ್ಲಿ ಇದೇ ಸ್ವಾಮಿ ನನ್ನಿಂದ ತಪ್ಪಾಗಿದೆ ಹಾಗೂ ಮಠಕ್ಕೆ ಮುಜುಗರವಾಗಿದೆ, ನಾನೇ ಪೀಠ ತ್ಯಾಗ ಮಾಡ್ತೀನಿ ಅಂತ ಬೊಗಳೆ ಬಿಡ್ತಾನೆ. ಆಗ ಜನನೂ ಸುಮ್ಮನಾಗ್ತಾರೆ, ಇಲ್ಲೇ ಇರಲಿ ಅಂತ ಅಲ್ಲೇ ಬಿಟ್ಟು ಹೋಗ್ತಾರೆ. ಆದರೆ ಇದೀಗ ಆ ಕಪಟ ಸ್ವಾಮಿ ಕಳೆದೆರಡು ದಿನಗಳಿಂದ ನಾಪತ್ತೆಯಾಗಿದ್ದು ಅಲ್ಲಿನ ಭಕ್ತರಿಗೆ ಆಶ್ಚರ್ಯ ಮೂಡಿಸಿದೆ. ಮಾತ್ರವಲ್ಲ, ಅವರೆಲ್ಲರೂ ಸೇರಿ ಯಾರ ಅನುಮತಿಯೂ ಬೇಡ ಅಂತ ನಿರ್ಧರಿಸಿ ಅಲ್ಲಿನ ಶಾಸಕರನ್ನ ಭೇಟಿ ಮಾಡಿ ಉಜ್ಜಯಿನಿ ಜಗದ್ಗುರುಗಳ ಬಳಿಗೆ ಗ್ರಾಮಸ್ಥರ ನಿಯೋಗ ತೆರಳಿದೆ ಅಂತೆ. ಒಟ್ಟಾರೆ ಸ್ವಾಮೀಜಿ ಸ್ವತಃ ಎಸ್ಕೇಪ್ ಆದ್ನಾ, ಇಲ್ಲ ಕೋಪದಿಂದ ಯಾರಾದರೂ ಕಿಡ್ನಾಪ್ ಮಾಡಿದ್ರ, ಅಥವಾ ಮತ್ತೆ ಪುನಃ ವಾಪಸ್ ಬರ್ತಾನ ಅಂತ ಗೊಂದಲದಲ್ಲಿದ್ದು ಮುಂದಿನ ನಡೆಗಾಗಿ ಗ್ರಾಮಸ್ಥರು ಕಾಯ್ತಾ ಇದ್ದಾರೆ. ಹಾಗಾಗಿ ಕೆಲವೇ ಕೆಲವು ವ್ಯಕ್ತಿಗಳು ಅಥವಾ ಮೂರ್ಖರು ಮಾಡುವ ಇಂತಹ ಘಟನೆಗಳಿಂದ ಇಡೀ ಸಮಾಜ, ಊರು, ಮಠಕ್ಕೆ ಕೆಟ್ಟ ಹೆಸರು. ಏನೇ ಆಗಲಿ, ಮುಂದಾದರೂ ಮಠಾಧಿಪತಿಯನ್ನ ನೇಮಕ ಮಾಡುವಾಗ ಎಚ್ಚರದಿಂದಿರಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡನ್ನು ಮುಗಿಸ್ತಿದ್ದೀನಿ. ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ವಿಶಿಷ್ಟ ಸುದ್ದಿಗಳಿಗಾಗಿ ಹಾಯ್ ಬೆಂಗಳೂರು ಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಓದಿ ಹರಸಿ. ನಮಸ್ಕಾರ.